ನಮಸ್ಕಾರ ವೀಕ್ಷಕರೇ, ಚಾಲುಕ್ಯ ನ್ಯೂಸ್ಗೆ ಸ್ವಾಗತ. ನಾನು ಶೀತಲ್. ವೀಕ್ಷಕರೇ, ಹಿಂದೂ ಧರ್ಮದಲ್ಲಿ ಮದುವೆಯಾಗಿರುವ ಹೆಣ್ಣು ಮಗಳು ತಾಳಿ, ಕುಂಕುಮ, ಕಾಲುಂಗುರ ಬಳೆಗಳನ್ನ ಧರಿಸುವುದು ಮುತ್ತೈದೆಯ ಸಂಕೇತ. ಮುತ್ತೈದೆಯ ಕೈತುಂಬ ಹಸಿರು, ಕೆಂಪು ಗಾಜಿನ ಬಳೆಗಳನ್ನ ನೋಡುವುದೇ ಚಂದ. ಸನಾತನ ಧರ್ಮದಲ್ಲಿ ಗಾಜಿನ ಬಳೆ ಧರಿಸುವುದಕ್ಕೆ ತನ್ನದೇ ಆದ ಮಹತ್ವವಿದೆ. ಬಳೆಗಳು ಕೈಗೆ ಸೌಂದರ್ಯ ಕೊಡುವ ಆಭರಣ ಮಾತ್ರವಲ್ಲ, ಜೀವನಕ್ಕೆ ಮಂಗಳ ನೀಡುವ ಆಶೀರ್ವಾದ. ಪ್ರತಿಯೊಂದು ಬಣ್ಣಕ್ಕೂ ತನ್ನದೇ ಆದ ಕಥೆ ಇದೆ. ಮದುವೆ, ಹಬ್ಬ, ಪೂಜೆ ಯಾವ ಸಂದರ್ಭವಾದರೂ ಬಳೆಗಳು ಮಹಿಳೆಯರ ಜೀವನಕ್ಕೆ ವಿಶೇಷ ಮೆರುಗನ್ನ ನೀಡ್ತವೆ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಹಿಂದೂ ಸಂಪ್ರದಾಯದಲ್ಲಿ ಬಳೆಗಳ ಮಹತ್ವವನ್ನ ತಿಳಿದುಕೊಳ್ಳೋಣ.
ಗಾಜಿನ ಬಳೆಗಳು ಕೇವಲ ಅಲಂಕಾರವಲ್ಲ, ಮಹಿಳೆಯರ ಬದುಕಿನ ಅಳಿಯದ ಸಂಪ್ರದಾಯ. ಹಿಂದೂ ಸಂಸ್ಕೃತಿಯಲ್ಲಿ ಬಳೆಗಳು ಸಮೃದ್ಧಿಯ ಸಂಕೇತವೆಂದು ಪರಿಗಣಿಸಲಾಗುತ್ತೆ. ವಿಶೇಷವಾಗಿ ವಿವಾಹಿತ ಮಹಿಳೆಯರಿಗೆ ಗಾಜಿನ ಬಳೆಗಳು ಪತಿಯ ದೀರ್ಘಾಯುಷ್ಯ ಮತ್ತು ಕುಟುಂಬದ ಸುಖಶಾಂತಿಯ ಪ್ರತೀಕ. ಮದುವೆಯಾದ ಮಹಿಳೆಯು ಗಾಜಿನ ಬಳೆಗಳನ್ನು ಧರಿಸುವುದರಿಂದ ಆಕೆಯ ಪತಿಗೆ ಯಾವುದೇ ರೀತಿಯ ಆರ್ಥಿಕ ಬಿಕ್ಕಟ್ಟು ಎದುರಾಗುವುದಿಲ್ಲ. ವೃತ್ತಿ ಹಾಗೂ ವ್ಯವಹಾರ ಎಲ್ಲದರಲ್ಲೂ ಪತಿ ಯಶಸ್ಸು ಗಳಿಸುತ್ತಾನೆ. ಅಷ್ಟೇ ಅಲ್ಲದೆ ಮದುವೆ ಸಂದರ್ಭದಲ್ಲಿ ತಾಯಿ ಮಗಳಿಗೆ ನೀಡುವ ಬಳೆಗಳು ತಾಯಿಯ ಆಶೀರ್ವಾದ ಮತ್ತು ನೆನಪುಗಳನ್ನು ಹೊತ್ತಿವೆ. ಪ್ರತಿ ಬಣ್ಣಕ್ಕೂ ತನ್ನದೇ ಆದ ಅರ್ಥವಿದೆ. ಹಸಿರು ಸಂತಾನ ಸುಖ ಹಾಗೂ ಹೊಸ ಬದುಕಿಗೆ ಸಂಕೇತವಾಗಿದೆ. ಕೆಂಪು ಪ್ರೀತಿ ಮತ್ತು ಶಕ್ತಿಯ ಪ್ರತೀಕ. ಹಳದಿ ಹರ್ಷ ಮತ್ತು ಧಾರ್ಮಿಕತೆಯ ಚಿಹ್ನೆ. ಬಂಗಾರದ ಬಣ್ಣದ ಬಳೆಗಳು ಸಮೃದ್ಧಿ ಮತ್ತು ಐಶ್ವರ್ಯದ ಸಂಕೇತ. ಗಾಜಿನ ಬಳೆ ಧರಿಸುವುದರಿಂದ ಮಹಿಳೆಯರ ಮನಸ್ಸು ಶಾಂತವಾಗಿರುತ್ತೆ ಹಾಗೂ ಏಕಾಗ್ರತೆ ಹೆಚ್ಚುತ್ತದೆ. ಈ ಮೊದಲೇ ಹೇಳಿದಂತೆ ಬಳೆಗಳ ಸದ್ದು ಮನೆಯಲ್ಲಿ ಧನಾತ್ಮಕ ಶಕ್ತಿಯನ್ನ ವೃದ್ಧಿಸುತ್ತದೆ. ಕೈಯಲ್ಲಿ ಬಳೆ ಧರಿಸುವುದು ರಕ್ತ ಸಂಚಲನ ಸುಧಾರಿಸಿ ದೇಹಕ್ಕೆ ಚೈತನ್ಯ ತರುತ್ತದೆ ಎನ್ನುವ ನಂಬಿಕೆಯೂ ಇದೆ. ಹಾಗೆ ಹೃದಯ ಸಂಬಂಧಿ ಸಮಸ್ಯೆಗಳು ದೂರಾಗುತ್ತವೆ. ಉತ್ತಮ ಆರೋಗ್ಯ ಹಾಗೂ ವಿಶ್ರಾಂತಿಗಾಗಿ ಬಳೆಗಳನ್ನು ಧರಿಸುವುದು ಮುಖ್ಯವಾಗುತ್ತದೆ. ಅದಕ್ಕಾಗಿಯೇ ಗಾಜಿನ ಬಳೆ ಒಡೆಯುವುದನ್ನು ಅಶುಭವೆಂದು ಪರಿಗಣಿಸಲಾಗುತ್ತೆ. ಹಬ್ಬ, ಮದುವೆ, ಪೂಜೆ ಎಲ್ಲ ಸಂದರ್ಭದಲ್ಲೂ ಮಹಿಳೆಯರು ಧರಿಸುವ ಬಳೆಗಳು ಕೇವಲ ಆಭರಣವಲ್ಲ, ಅವು ಆಶೀರ್ವಾದದ ವಲಯ.
Chalukya News, ಜನರಿಗೋಸ್ಕರ.